ಆತ್ಮೀಯ ಲೋಕಸಭಾ ಕ್ಷೇತ್ರದ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ಗಾಯತ್ರಿ ಸಿದ್ದೇಶ್ವರ ಅವರಿಗೆ ಸ್ವಾಗತ ಕೋರ್ತಾ ಈ ವಾರ್ಡಿಗೆ. ಇವತ್ತು ಹೇಗಿದೆ ಅಂದರೆ, ದೇಶದಲ್ಲಿ ಇವತ್ತು ದೇಶಕ್ಕಾಗಿ ನಮ್ಮ ಮತ, ನರೇಂದ್ರ ಮೋದಿಜಿಗಾಗಿ ಮತದಾನ ಮಾಡ್ತೀವಿ. ಇವತ್ತು ನರೇಂದ್ರ ಮೋದಿಜಿಯವರು ಅಲ್ಲಿ ಪ್ರಧಾನಿ ಮಂತ್ರಿ ಆಗ್ತಾರೆ. ಪ್ರಧಾನಿ ಮಂತ್ರಿ ಆದ ನಂತರ ಈ ದೇಶ ಏನು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಸಿಕ್ಕ ನಂತರ ಸುಮಾರು ಅರವತ್ತು ವರ್ಷ ಆಡಳಿತ ಮಾಡಿದಂಥ ಕಾಂಗ್ರೆಸ್ ದುರಾಡಳಿತದಿಂದ ಕೂಡಿರ್ತಕ್ಕಂಥ ಒಂದು ಆಡಳಿತ ನಡೆಸಿದೆ. ಇವತ್ತು ಮಾನ್ಯ ನರೇಂದ್ರ ಮೋದಿಜಿಯವರು ಹತ್ತು ವರ್ಷದಿಂದ ಪ್ರಧಾನಿಯಾಗಿ ಇವತ್ತು ದೇಶವನ್ನು ಸುಭದ್ರ ಸ್ಥಿತಿಯಲ್ಲಿ ಮಾಡುವ ಮುಖಾಂತರ ಇವತ್ತು ದೇಶದಲ್ಲೇ ಮೂರನೇ ಸ್ಥಾನಕ್ಕೆ ಒಯ್ಯುವಂಥ ಕೆಲಸ ಮಾಡಿದ್ದಾರೆ. ಮುಂದೆ ಇವತ್ತು ಮತದಾರರೆಲ್ಲ ಎಚ್ಚೆತ್ಕೊಂಡಿದ್ದಾರೆ. ಇವತ್ತು ಕಾಂಗ್ರೆಸ್ನವರು ಹೇಳ್ತಿರ್ಬೋದು, ನಾವು ಬಿಟ್ಟಿ ಭಾಗ್ಯ ಕೊಡ್ತಿದ್ದೇವೆ ಅಂತಂದು. ಬಿಟ್ಟಿ ಭಾಗ್ಯ ಯಾರಿಗೆ ಕೊಡ್ತಿದ್ದಾರೆ? ನಮ್ಮ ಹಣವನ್ನು ಕದ್ದು ಒಡೆದು ಲೂಟಿ ಮಾಡಿ ಇವತ್ತು ಎರಡು ಸಾವಿರ ರೂಪಾಯಿ ಕೊಡ್ತಿದ್ದಾರೆ. ಇವತ್ತು ಯ- ಮತ್ತೆ ಹೇಳ್ತಿದ್ದಾರೆ, ಇವತ್ತು ಭಾರತ ದೇಶದಲ್ಲಿ ಐನೂರ ನಲವತ್ತ ಮೂರು ಕ್ಷೇತ್ರಗಳಿದಾವೆ. ಇವತ್ತು ಅಂತ ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋರಾಟ ಮಾಡಿದಂಥ ಕಾಂಗ್ರೆಸ್ ಪಕ್ಷದವರು ಹೇ- ಹೇಳ್ತಾರೆ, ಕೊಚ್ಚಿಗಂದು ಹೇಳ್ತಿದ್ದಾರೆ. ಏನಂತಂದು ಹೇಳ್ತಾರಪ್ಪ ಅಂದ್ರೆ, ನಾವು ನಮ್ಮ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂತಪ್ಪ ಅಂದ್ರೆ ನಿಮಗೆ ಮಹಿಳೆಯರಿಗೆ ಒಂದೊಂದು ಲಕ್ಷ ರೂಪಾಯಿ ಕೊಡ್ತಾರ ಅಂತಂತಂದು ಹೇಳ್ತಿದ್ದಾರೆ. ಇವತ್ತು ತಾವೆಲ್ಲರೂ ಅದ್ ಗೊತ್ತಿದ್ದಂಗೆ ಇವತ್ತು ಐನೂರ ನಲವತ್ತ ಮೂರು ಕ್ಷೇತ್ರದೊಳಗೆ ಬರೀ ಇನ್ನೂರ ಮೂವತ್ತಾರು ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಬಹುಮತಕ್ಕೆ ಇನ್ನೂರ ಎಪ್ಪತ್ಮೂರು ಸ- ಆ, ಕ್ಷೇತ್ರಗಳು ಗೆಲ್ಲಬೇಕು ಅಂತಂದ್ರೆ ಇವರು ಒಂದು ಲಕ್ಷ ರೂಪಾಯಿ ಯಾವ ರೀತಿ ಕೊಡ್ತಿದ್ದಾರೆ? ಅದು ನಾವು ಇವತ್ತೆಲ್ಲ ಮತದಾರರು ಬುದ್ಧಿವಂತರು, ಮತದಾರರು ಎಲ್ಲ ಎಜುಕೇಟೆಡ್ ಇದ್ದಾರೆ, ಬುದ್ಧಿವಂತರು. ಹಂಗಾಗಿ ಇವತ್ತು ಎಲ್ಲರೂ ಯೋಚನೆ ಮಾಡ್ತಿದ್ದಾರೆ, ಇವ್ರು ಕಾಂಗ್ರೆಸ್ನವರು ಸುಳ್ಳು ಭರವಸೆ ಕೊಡ್ತಿದ್ದಾರೆ. ಅದೇ ರೀತಿ ಮತ್ತು ಇನ್ನೊಂದೇನಾಗಿದೆಪ್ಪ ಅಂತಂದ್ರೆ, ಇವತ್ತು ನೋಡ್ತಿದ್ವಿ ನಾವೆಲ್ಲರೂ, ನಾವು ಯುವಕರಿಗೆ ನಿಮಗೆ ಸ್ಕಾಲರ್ಶಿಪ್ ಕೊಡ್ತೀವಿ, ಹಾಗೆ ಹೀಗೆ ಅಂತಂತ ಹೇಳ್ತಾರೆ. ಇವತ್ತು ಮೊದಲಿಗೆ ನನ್ನ ಮನೆಗೆ ಉದಾಹರಣೆ ಕೊಡ್ತೀನಿ. ನನ್ನ ಮನೆಯಲ್ಲಿ ಕರೆಂಟ್ ಬಿಲ್ಲು ಸಾವಿರದ ಇನ್ನೂರು ಚಿಲ್ಲರೆ ಬರ್ತಿತ್ತು. ಇವತ್ತು ಮೂರುವರೆ ಸಾವಿರ ರೂಪಾಯಿ ಕರೆಂಟ್ ಬಿಲ್ ಕಟ್ತಿದ್ದೇನೆ. ಕಂದಾಯ ಐದು ಸಾವಿರ ಚಿಲ್ಲರೆ ರೂಪಾಯಿ ಕಟ್ತಿದ್ದೆ, ಇವತ್ತು ಇಪ್ಪತ್ತೆರಡು ಸಾವಿರ ರೂಪಾಯಿ ಕಟ್ತಿದ್ದೇನೆ. ಯಾರು ಗಂಟೆಯಿಂದ ಇವ್ರು ಕೊಡ್ತಾ ಇದ್ದಾರೆ? ಇವತ್ತು ಕಾಂಗ್ರೆಸ್ನವರು ಪ್ರಶ್ನೆ ಮಾಡ್ತೀನಿ, ನಿಮಗೆ ತಾಕತ್ತಿದ್ರೆ, ನಿಮಗೇನು ಗೌರವಯುತವಾದಂಥ ಒಂದು ಇದಿದ್ರೆ, ನೀವು ಐನೂರ ನಲವತ್ತ ಮೂರು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ನೀವು ಗೆದ್ದು ನೀವು ಕೊಡ್ತೀರಿ ಅಂತ ನಾವು ಅಭರವಸೆ ಇಡ್ತೀವಿ. ನೀವು ಬರೀ ಇನ್ನೂರ ಮೂವತ್ತಾರು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಇವತ್ತು ಒಂದು ಲಕ್ಷ ರೂಪಾಯಿ ಮಹಿಳೆಯರಿಗೆ ಕೊಡ್ತೀರಿ ಅಂತಂತಂದು ಹೇಳ್ತೀರಿ. ನಿಮ್ಮ ಪೊಳ್ಳು ಭರವಸೆಯನ್ನ ದಯವಿಟ್ಟು ನೀವು ಬಿಟ್ಟಾಕ್ರಿ. ದ್ವ- ಏನು ಇವತ್ತು ನರೇಂದ್ರ ಮೋದಿ ಅವರು ನಾ ಒಳ್ಳೆ ಆ, ಒಳ್ಳೆ ಆಡಳಿತ ಕೊಡ್ತಿದ್ದಾರೆ, ಯಾವ ಕಳಂಕ ಇಲ್ದೇ ಇವತ್ತು ಆಡಳಿತ ಮಾಡಿದ್ದಾರೆ. ನಾವು ನೀವೆಲ್ಲ ಇಡೀ ವಿದೇಶದಲ್ಲಿ ನಮ್ಮ ಆ, ಮ- ನರೇಂದ್ರ ಮೋದಿ ಅವ್ರನ್ನ ಮೆಚ್ಚಿ ಇವತ್ತು ಏನು ಸಂಸತ್ ಎಲೆಕ್ಷನ್ ನಡೀತಿದೆ, ಲೋಕಸಭಾ ಚುನಾವಣೆ ನಡೀತಿದೆ. ಇವತ್ತು ಹೊರದೇಶದಿಂದ ನರೇಂದ್ರ ಮೋದಿ ಅವರಿಗೆ ಪ್ರಚಾರಕ್ಕೋಸ್ಕರ ಹೊರದೇ ಅಮೇರಿಕ ಆಗಿರ್ಬೋದು, ಬ್ರಿಟನ್ ಆಗಿರ್ಬೋದು, ಆಮೇಲೆ ಇತರೆ ಹದಿನಾಲ್ಕು ರಾಷ್ಟ್ರದಿಂದ ಇವತ್ತು ಬಂದು ನರೇಂದ್ರ ಮೋದಿಜಿ ಅವರಿಗೆ ಪ್ರಚಾರ ಮಾಡ್ತಿದಾರಪ್ಪ ಅಂತಂದ್ರೆ, ಇವತ್ತು ನರೇಂದ್ರ ಮೋದಿಜಿಯವರ ಪವರ್ ಏನು ಅಂತ ತಿಳಿಸುವಂತ ಕೆಲಸ ಮಾಡಿದ್ದಾರೆ. ಈ ಒಂದು ಅಪ್ಪ ಅಂದ್ರೆ ಸರಿಸುಮಾರು ಜಿ ಮಲ್ಲಿಕಾರ್ಜುನಪ್ಪನವರ ಕಾಲದಿಂದ ನಾವು ಎಂ ಪಿ ಆಗಿದ್ದಾರೆ. ಈಗ ಈಗ ಆರನೇ ಬಾರಿ ಎಂ ಪಿ ಎಲೆಕ್ಷನ್ನಿಗೆ ಗಾಯತ್ರಿ ಸಿದ್ದೇಶ್ವರ್ ನಿಂತ್ಕೊಂಡ್ರಪ್ಪ, ಆರನೇ ಬಾರಿ ಅಂತಂದ್ರೆ ಅವರು ಮಾಡಿದಂಥ ಅಭಿವೃದ್ಧಿ ಕಾರ್ಯದಿಂದ ಹಂಗಾಗಿ ಸತತವಾಗಿ ಗೆಲ್ತಾ ಇದ್ದಾರೆ. ಹೇಳ್ತಾರೆ ಕಾಂಗ್ರೆಸ್ನವರು, ಹಂಗ ಅಭಿವೃದ್ಧಿ ಮಾಡಿದಾನೆ, ಹಿಂಗೆ ಅಭಿವೃದ್ಧಿ ಮಾಡಿದಾನೆ. ನನಗೆ ಗೊತ್ತಿದ್ದಂಗೆ ನರೇಂದ್ರ ಮೋದಿಯವರು ಬಂದ ಮೇಲೆ ದಾವಣಗೆರೆ ಸ್ಮಾರ್ಟ್ ಸಿಟಿ ಆಗಿದ್ದಕ್ಕೋಸ್ಕರ ಇವತ್ತು ರೈಲ್ವೆ ಸ್ಟೇಷನ್ ಆಗಿದೆ, ಆಮೇಲೆ ರೋಡ್ಗಳಾಗಿದ್ದಾವೆ, ಆಮೇಲೆ ಜಲ್ ಜೀವನ್ ಯೋಜನೆ ಆಗಿದೆ, ಆಮೇಲೆ ಆಯುಷ್ಮಾನ್ ಭಾರತ್ ಕಾರ್ಡ್ ತಂದರೆ, ಆಮೇಲೆ ಐದು ಲಕ್ಷ ರೂಪಾಯಿವರೆಗೂ ಇದು ಮಾಡಿದ್ದಾರೆ. ಇವೆಲ್ಲ ಕಾರ್ಯಕ್ರಮ ಮಾಡಿದ್ದಾರೆ. ಇವನ್ನೆಲ್ಲ ಕಾರ್ಯಕ್ರಮ ಮಾಡೋ ಮುಖಾಂತರ ಇವತ್ತು ನಮ್ಮ B J P B J P ಅಭ್ಯರ್ಥಿಯಾದಂಥ ಗಾಯತ್ರಿ ಸಿದ್ದೇಶ್ ಅವರಿಗೆ ಮತದಾನ ಮಾಡಿ ಭರ್ಜರಿ ಬಹುಮತದಿಂದ ಗೆಲ್ಲಿಸುವಂತ ಕೆಲಸ ಮಾಡ್ತಾರೆ ಮತದಾರರು ಅಂತ. ನಮ್ಮ ಹೆಸರು ಪಿ ಕೆ ಲಿಂಗರಾಜ್ ಅಂತಂದು, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು.